ಎಲ್ರಿಗೂ ನಮಸ್ತೆ. ಒಂದಿನ ಏನಾಯ್ತು, ಒಬ್ಬ ಯುವತಿ ಅವಳ ಮನೆಯಿಂದ ಆಚೆಗೆ ಏನೋ ಹುಡುಕ್ತಾ ಇದ್ಲು ರಸ್ತೆಯಲ್ಲಿ. ಅವಳ ಹೆಸರು ಸರಳ ಅಂತ. ಅವಳು ಆ ರಸ್ತೆಯಲ್ಲಿ ಎಲ್ಲಾ ಕಡೆ ಹುಡುಕ್ತಾ ಇದ್ಲು. ಒಂದ್ ಐದತ್ತು ನಿಮಿಷ ಆಯ್ತು, ಹಾಗೆ ಹುಡುಕ್ತಾ ಇದ್ದಾಳೆ, ಹಾಗೆ ಹುಡುಕ್ತಾ ಇದ್ದಾಳೆ. ಅವಳ ಮನೆಯಿಂದ ಅವ್ರ ಅಮ್ಮ ಅಪ್ಪ ಆಚೆ ಬಂದ್ರು. ಹಾಗೆ ಅಕ್ಕಪಕ್ಕದವರು ನೋಡ್ಬಿಟ್ಟು, ಸರಳ ಏನಮ್ಮ ಹುಡುಕ್ತಾ ಇದೀಯಾ ಅಂತ ಕೇಳಿದ್ರು. ನಾನು ಕಾರ್ಕಿ ಹುಡುಕ್ತಾ ಇದ್ದೀನಿ ಅಂತ ಅಂದ್ರು. ಸರಿ ಅಂತ ಪಾಪ ಅವರು ಕಾರ್ಕಿ ಹುಡುಕ್ತಾ ಇದ್ದಾಳೆ, ಅವಳಿಗೆ ಹೆಲ್ಪ್ ಮಾಡೋಣ ಅಂತ ಅವರು ಜೊತೆಲಿ ಹುಡ್ಕಕ್ ಸ್ಟಾರ್ಟ್ ಮಾಡಿದ್ರು. ಒಂದ್ ಆರೆಂಟು ಜನ ಹುಡ್ಕಕ್ ಸ್ಟಾರ್ಟ್ ಮಾಡಿದ್ರು ರಸ್ತೆಯಲ್ಲೆಲ್ಲ. ಮತ್ತೆ ಒಂದ್ ಐದ್ ನಿಮಿಷ ಆಯ್ತು, ಹತ್ತು ನಿಮಿಷ ಆಯ್ತು. ಅವರಲ್ಲಿ ಒಬ್ರು ಬಂದ್ಬಿಟ್ಟು ಕೇಳಿದ್ರು, ಸರಳ ಇದು ರೋಡ್ ದೊಡ್ಡದಾಗಿದೆ, ತುಂಬಾ ವಿಶಾಲವಾದ ರಸ್ತೆ ಇದು, ಹೀಗೆ ಹುಡುಕಿದ್ರೆ ಆಗಲ್ಲ, ನೀನ್ ಕರೆಕ್ಟಾಗಿ ಹೇಳು ಯಾವ ಸ್ಪಾಟ್ ಅಲ್ಲಿ ಬಿದ್ದಿತ್ತು ಅಂತ, ಎಕ್ಸಾಕ್ಟ್ಲಿ ಯಾವ ಜಾಗದಲ್ಲಿ ಬಿದ್ದಿತ್ತು ಅಂತ, ಅಂದ್ರೆ ಕರೆಕ್ಟಾಗಿ ಅಲ್ಲೇ ಅದ್ರ ಸುತ್ತ ಹುಡ್ಕೋಣ ಅಂತ ಹೇಳಿದ್ರು. ಅವಾಗ ಸರಳ ಹೇಳಿದ್ಲು, ಇಲ್ಲಿ ಬಿದ್ದಿಲ್ಲ ಆಕ್ಚುಲಿ, ಕಾರ್ ಕೀ ರೂಮಲ್ಲಿ ಬಿತ್ತು, ಬಟ್ ಪವರ್ ಹೋಗಿದೆ, ರೂಮಲ್ಲಿ ಕತ್ಲು, ತುಂಬಾ ಕತ್ಲಿದೆ, ಆ ಕತ್ಲು ಕೋಣೆಯಲ್ಲಿ ಹೋಗ್ಬಿಟ್ಟು ಹುಡ್ಕಕ್ ನನ್ಗೆ ಭಯ ಆಯ್ತು, ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ಹುಡುಕ್ತಾ ಇದ್ದೀನಿ ಅಂತ ಹೇಳಿ. ನಗು ಬರ್ತಿರ್ಬೇಕು ಅಲ್ವಾ ನಿಮ್ಗೆ, ಎಷ್ಟು ಮೂರ್ಖತನ ಅಂತ. ಇದು ತುಂಬಾ ಹಳೆ ಕತೆ, ಸಾಮಾನ್ಯ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಅಲ್ಲಿ ಇಲ್ಲಿ ಕೇಳಿರ್ತೀರಾ. ಇದು ತುಂಬಾ ಹಳೆ ಕತೆ. ಇದನ್ನ ನಾವು ನಮ್ ಜೀವನಕ್ಕೆ ಹೇಗ್ ರಿಲೇಟ್ ಮಾಡ್ಕೋಬಹುದು ಅಂದ್ರೆ, ಆ ಕಾರ್ಕಿ ತರಾನೇ ನಮ್ಮ ಸುಖ, ಸಂತೋಷ, ನೆಮ್ಮದಿ, ನಂಬಿಕೆ ಅಥವಾ ಒಂದು ಆಶಾ ಭಾವನೆ ಇರ್ಬೋದು, ಹೋಪ್, ಎಲ್ಲವೂ ನಮ್ಮೊಳಗೇನೆ ಇದೆ. ಆ ಕತ್ಲು ಕೋಣೆ ತರ ನಮ್ಮ ಮನಸ್ಸು ಅನ್ಕೊಂಡ್ರೆ ಎಲ್ಲ ನಮ್ಮಲ್ಲೇ ಇದೆ, ನಮ್ಮ ಮನಸ್ಸಲ್ಲಿದೆ. ಅದು ಒಂದು ಈ ಖುಷಿ, ಸಂತೋಷ ಅನ್ನೋದು ಒಂದು ಸ್ಟೇಟ್ ಆಫ್ ಮೈಂಡ್, ಒಂದು ಅದು ಒಂದು ಮನಸ್ಥಿತಿ, ಎಲ್ಲ ನಮ್ಮೊಳಗೆ ಇದೆ. ನಾವ್ ಅದನ್ನ ಆವಾಗವಾಗ ರೀಫಿಲ್ ಮಾಡ್ಕೊಂತಾ ಇರ್ಬೇಕು. ಈ ಕಾರ್ಗೆ ಡೀಸೆಲ್ ಹೆಂಗ್ ಹಾಕ್ತಿವಿ, ಅದಕ್ಕೂ ಫ್ಯೂಲ್ ಬೇಕು. ಹಾಗೇನೆ ನಮ್ಮ ಫೋನ್ ಬ್ಯಾಟ್ರಿ ಲೋ ಆದ್ರೆ ಚಾರ್ಜ್ಗೆ ಹಾಕ್ತಿವಿ, ಬ್ಯಾಟ್ರಿ ಲೋ ಆಗಕ್ ಬಿಡಲ್ಲ ಅಲ್ವಾ? ಹಾಗೆ ನಮ್ಮನ್ನು ನಾವು ರೀಫಿಲ್ ಮಾಡ್ತಾ ಇರ್ಬೇಕು, ನಮ್ಮನ್ನು ನಾವು ಚಾರ್ಜ್ ಮಾಡ್ಕೋತಾ ಇರ್ಬೇಕು. ಸೆಲ್ಫ್ ಕೇರ್, ನಮ್ಮ ಸೆಲ್ಫ್ ಕೇರ್ ಅನ್ನು ಆಕ್ಟಿವ್ ಆಗಿ ಇಟ್ಕೋಬೇಕು. ಸೆಲ್ಫ್ ಕೇರ್ ಬಗ್ಗೆ ನನ್ನ ಇನ್ನೊಂದು ವಿಡಿಯೋ ಇದೆ ನೋಡಿ. ಹಾಗೆ ನಮ್ಮ ಕೇರ್ ನಾವು ತಗೊಂಡಾಗ ನಮ್ಮೊಳಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಇದ್ದಾಗ ನಾವು ಬೇರೆಯವ್ರಿಗೂ ಅದನ್ನ ಕೊಡಬಹುದು. ಅದೇ ನಮ್ಮಲ್ಲಿ ಖಾಲಿ ಆದಾಗ ಬೇರೆಯವ್ರಿಗೆ ಕೊಡೋಕ್ಕಾಗತ್ತಾ? ಇಲ್ಲ. ಇದು ಒಂದು ಫ್ಯಾಕ್ಟ್. ಜಾರಲ್ಲಿ ಕಾಫಿ ಇದ್ದಾಗ ಮಾತ್ರ ನೀವು ಬೇರೆಯವ್ರಿಗೆ ಕಾಫಿ ಹಾಕ್ಬೋದು. ನಿಮ್ಮ ಜಾರಲ್ಲಿ ಕಾಫಿ ಕಮ್ಮಿ ಇದ್ದಾಗ, ನಿಮ್ಮ ಮಗ್ಗಲ್ಲಿ ಕಾಫಿ ಇಲ್ಲದೆ ಇರುವಾಗ ನೀವು ಬೇರೆಯವ್ರಿಗೆ ಹಾಕಕ್ಕಾಗತ್ತಾ? ಇಲ್ಲ ತಾನೆ. ಹಾಗೆ ಎಲ್ಲವೂ ನಮ್ಮಲ್ಲೇ ಇದೆ. ಸುಖ, ಸಂತೋಷ, ಖುಷಿ ಪಡೋಕೆ ಎಲ್ಲ ನಮ್ಮಲ್ಲೇ ಇದೆ. ನಾವು ಆಚೆ ಹುಡುಕ್ತಿರ್ತೀವಿ. ಇದು ಈ ಕಥೆಯಲ್ಲಿ ನೋಡಿದ್ರೆ ಅದು ಎಷ್ಟು ಮೂರ್ಖತನ ಅಂತ ಅನ್ಸುತ್ತೆ ಅಲ್ವಾ? ಕಾರ್ಕಿ ಅಂತ ಅಂದ್ರೆ ಅಲ್ಲಿ ಬೀಳ್ಸ್ಕೊಂಡು, ರೂಮಲ್ಲಿ ಬೀಳ್ಸ್ಕೊಂಡು ಆಚೆ ಹುಡ್ಕೋದು ನಮಗೆ ವಿವಿಡ್ ಆಗಿ, ಕ್ಲಿಯರ್ ಆಗಿ ನಮ್ಗೆ ಮೂರ್ಖತನ ಅನ್ಸುತ್ತೆ. ಬಟ್ ಅನ್ಕಾನ್ಶಿಯಸ್ಲಿ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅನ್ಕಾನ್ಶಿಯಸ್ಲಿ ನಾವು ಅದನ್ನೇ ಮಾಡ್ತಿರ್ತೀವಿ ಎಷ್ಟೋ ಸಾರಿ. ಸಂಬಂಧಗಳಲ್ಲಿರ್ಬೋದು ಅಥವಾ ವರ್ಕ್ ಪ್ಲೇಸ್, ಕೆಲಸ ಮಾಡೋ ಜಾಗದಲ್ಲಿ ಬಾಸ್ ಮತ್ತೆ ಎಂಪ್ಲಾಯಿ ಮಧ್ಯ ಇರ್ಬೋದು. ಅವ್ರು ಹೀಗಂದ್ರು ಇವ್ರು ಹಾಗಂದ್ರು ಅಂತ ನಾವು ಬೇಜಾರ್ ಮಾಡ್ಕೋತೀವಿ, ಹರ್ಟ್ ಮಾಡ್ಕೋತೀವಿ, ನಮಗ್ ನಾವು ನೋವು ಕೊಟ್ಕೋತೀವಿ. ಬಟ್ ಖುಷಿ ಪಡಕ್ಕೆ ನಮ್ಮೊಳಗೆ ಇದೆ. ನಮ್ಗೆ ಆಚೆ ಕಾರಣ ಬೇಕಿಲ್ಲ. ಆಚೆ ಒಂದು ಕಾಂಟೆಕ್ಸ್ಟು ಅಥವಾ ಕಾರಣಗಳಿಗೆ ನಾವು ರಿಲೇಟ್ ಮಾಡ್ಕೊಳ್ಳೋದು ಬೇಕಿಲ್ಲ. ನಮ್ಮ ಸುಖ ಆಗಲಿ ಅಥವಾ ಖುಷಿ ಪಡೋಕೆ ನಮ್ಮೊಳಗೆ ಇದೆ. ನಾವದನ್ನ ಕಂಡ್ಕೊಂಡು ನಮ್ಮನ್ನ ನಾವು ರೀಫಿಲ್ ಮಾಡ್ಕೊಂಡು ಬೇರೆಯವ್ರಿಗೂ ನಾವು ಅದನ್ನ ರೇಡಿಯೇಟ್ ಮಾಡ್ಬೋದು. ನೀವೇನಂತೀರಾ ಇದಕ್ಕೆ? ಒಪ್ತೀರಾ? ಎಲ್ಲ ನಮ್ಮೊಳಗೆ ಇದೆ, ನಾವು ಪೂರ್ಣ ಅಂತ ಹೇಳ್ದಾಗ ನನ್ಗೊಂದು ಶ್ಲೋಕ ಜ್ಞಾಪಕ ಬರ್ತಾ ಇದೆ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ. ಈ ಶ್ಲೋಕ ಎಲ್ಲ ಕಡೆ ಇದೆ. ಸಾಮಾನ್ಯ ಈ ಪ್ರೇಯರ್ ಎಷ್ಟು ಕಡೆ ಮಾಡ್ತಾರೆ, ಇದಿದೆ. ಇದರ ಅರ್ಥ ಏನು ಅಂದ್ರೆ, ನಾವೆಲ್ಲರೂ ಭೂಮಿ ಮೇಲೆ ಪ್ರತಿಯೊಂದು ಜೀವಿ ಕೂಡ ನಾವೆಲ್ಲರೂ ಪೂರ್ಣ. ನಾವು ಕಂಪ್ಲೀಟ್, we are complete, ನಾವು ಪೂರ್ಣ. ನಮ್ಮನ್ನ ಪೂರ್ಣಗೊಳ್ಸಕ್ ಬೇರೆಯವರ ಅಗತ್ಯ ಇಲ್ಲ. ಬಟ್ ಮನುಷ್ಯ ಆಗಿ ಸಮಾಜದಲ್ಲಿ ನಮ್ಮಿಂದ ಏನ್ ರೇಡಿಯೇಟ್ ಮಾಡಕ್ಕಾಗುತ್ತೆ ಒಳ್ಳೆತನನ, ಪಾಸಿಟಿವಿಟಿನ, ಅದನ್ನ ಮಾಡ್ಕೊಂಡು ನಾಲ್ಕು ಜನರಿಗೆ ಅನುಕೂಲ ಆಗೋ ತರ, ಸಹಾಯ ಆಗೋ ತರ ನಾವು ಬದುಕಿದಾಗ ಆ ಬದುಕಿಗೆ ಒಂದು ಬೆಲೆ ಇರುತ್ತೆ, ಆ ಬದುಕಿಗೆ ಒಂದು ಪೂರ್ಣತೆ ಇರುತ್ತೆ. ನೀವೇನಂತೀರಾ? ಒಪ್ತೀರಾ ಇದಕ್ಕೆ? ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching. ಖುಷಿಯಾಗಿರಿ. Take care, stay happy, bye.